Hi hello very good morning guys, ಎಲ್ಲರೂ ಹೇಗಿದ್ದೀರಾ? ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಬೆಂಗಳೂರಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ಅಕ್ಕನ ಮಗ ನಿತಿನ್ Ganesha ಕೂರಿಸ್ತಾನೆ ಅಂತ ಹೇಳಿ ನಾನು ಹಿಂದಿನ ವ್ಲಾಗಲ್ಲೇ ಹೇಳಿದ್ದೆ ನಿಮ್ಮ ಜೊತೆ. ಸೊ ನಾನು ನಾನಂತೂ ಆ್ಯಕ್ಚುಲಿ ನೈಟ್ ಬಂದಿದ್ದೆ ಬೆಂಗಳೂರಿಗೆ. ಇನ್ನು ಗಣೇಶಂತೂ ತುಂಬ ಚೆನ್ನಾಗಿ ತೊಗೊಂಬಂದಿದ್ದ, ನಾನು ನೋಡಿರಲಿಲ್ಲ. ಸೊ ಇಲ್ಲಿ ಮನೇಲಿ ಎಲ್ಲರೂ ಕೂಡ ನೋಡಿದರು. ಇನ್ನು ನಾನು ಅಮ್ಮ ಆ್ಯಕ್ಚುಲಿ ಅವತ್ತು ಹಿಂದಿನ ದಿನ ನೈಟ್ ಅಷ್ಟೇ ಬಂದಿದ್ದು. ಇನ್ನು ಬೆಳಗ್ಗೆ ಎದ್ದು ನಾನು ಇನ್ನೂ ಮಲಗಿದ್ದೆ. ಅಷ್ಟರಲ್ಲಾಗಲೇ ಮಂಜು ಕೂಡ ಎದ್ದು ಎಲ್ಲ ರಂಗೋಲಿ ಹಾಕೋಕ್ಕೆ ರೆಡಿ ಮಾಡಿಕೊಂಡು ರಂಗೋಲಿಗೆ ಹಾಕ್ತಾಯಿದ್ಲು. ಇನ್ನು ರಂಗೋಲಿ ಎಲ್ಲ ಹಾಕಿ ಆಗೋಷ್ಟರಲ್ಲೇ ಆಲ್ರೆಡಿ ಪೂಜೆಗೆ ಟೈಮ್ ಆಗಿತ್ತು. ಸೊ ಪೂಜೆ ಸ್ಟಾರ್ಟ್ ಮಾಡಿದ್ದು ಬಂದು ಮಾರ್ನಿಂಗ್ ಏಯ್ಟ್ ಓ ಕ್ಲಾಕಿಂದನೇ ಸ್ಟಾರ್ಟ್ ಮಾಡಿದ್ರು ಅವರು. ನಿತಿನೇ ಮಾಡ್ತಿರೋದ್ರಿಂದ ಅಕ್ಕ ಭಾವ ಕೂತ್ಕೊಂಡಿದ್ರು. ಭಾವ ಅಕ್ಕ ಇಬ್ಬರು ಫಸ್ಟ್ ಟೈಮ್ ಆ್ಯಕ್ಚುಲಿ ಕೂತ್ಕೊಂಡಿರೋದು. ನಮ್ಮ ಭಾವ ಎಲ್ಲ ಆ್ಯಕ್ಚುಲಿ ಹೋಮಾಗೆಲ್ಲ ಕೂರಲ್ಲ. ಸೊ ನಾವು ಫೋರ್ಸ್ ಮಾಡಿದ್ದಕ್ಕೆ ಹೋಮಾಗೆಲ್ಲ ಕೂತ್ಕೊಂಡಿದ್ದಾರೆ. ಇನ್ನು ಪೂಜೆ ಸ್ಟಾರ್ಟ್ ಆಗಿತ್ತು. ಇನ್ನು ಗಣಪತಿ ಎಲ್ಲ ಇಟ್ಟಿರಲಿಲ್ಲ. ಸೊ ಗಣಪತಿ ಇಡೋಕ್ಕೂ ಮುಂಚೆ ಫಸ್ಟು ಮಂಟಪದ ಹತ್ರ ಮತ್ತು ಸ್ಟೇಜ್ ಹತ್ರ ಎಲ್ಲ ಪೂಜೆ ಮಾಡ್ಕೊಳ್ಳೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಮಂಜುನೇ ಎಲ್ಲ ಉಸ್ತುವಾರಿ ತೊಗೊಂಡಿದ್ದಿದ್ದು. ಇನ್ನು ಈ ಕಡೆ ಅಮ್ಮ ಆ್ಯಕ್ಚುಲಿ ಹೋಮ ಮಾಡೋದಕ್ಕೆ ಎಲ್ಲ ತಟ್ಟೆಗೆ ಹಾಕಿ ಇಡ್ತಾಯಿದ್ರು. ಮಂಜು ಹೋಮ ಮಾಡೋದಕ್ಕೆ ಎಲ್ಲ ಏನೇನು ಬೇಕು ಅಂತ ಹೇಳಿ ಎಲ್ಲ ಹುಡುಗರ ಕೈಯಲ್ಲಿ ಕೊಟ್ಟು ಮಾಡಿಸ್ ರೆಡಿ ಮಾಡಿಸ್ತಾ ಇದ್ದಾಳೆ ಆ್ಯಕ್ಚುಲಿ. ಇನ್ನು Manju friend Mantesh actually announce ಮಾಡ್ತಾ ಇದ್ದಾನೆ, ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ. ಸೊ ಇನ್ನೇನು ಗೌರಿ ಕೂಡ ತೊಗೊಂಡು ಬಂದರು.
ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೇ ದೇವಿ ನಾರಾಯಣಿ ನಮೋಸ್ತುತೆ.
ಮಾವ.
ಓಂ ಹರಃ ಓಂ. ಓಂ ಶ್ರೀ ಸ್ವರ್ಣಗೌರಿ ದೇವತಾಭ್ಯೋ ನಮಃ.
ಇನ್ನು ಅಲ್ಲಿ ಹೋಮಕ್ಕೆಲ್ಲ ರೆಡಿ ಮಾಡಿ ಇಟ್ಟು ಬಂದಮೇಲೆ ಗೌರಿನ ತರಕ್ಕೆ ಆ್ಯಕ್ಚುಲಿ ಐದು ಜನ ಹೆಣ್ಮಕ್ಳು ಬೇಕು ಅಂಥೇಳಿ ಐದು ಜನ ಮುತ್ತೈದೆಯರು ಬಂದರು. ಸೊ ಇನ್ನು ನಾನಂತೂ ನನಗೆ ಋತ್ವಿಕ್ ಇರೋದ್ರಿಂದ ಅವನಂತೂ ಏನೂ ನನಗೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಸೊ ಅದಕ್ಕೆ ಅದು ಅಲ್ದಿರ ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಜ್ವರ ಬಂದುಬಿಟ್ಟಿತ್ತು. ನೀವು ನೋಡಿ ನೋಡಿದ್ರೆ ಗೊತ್ತಾಗುತ್ತೆ ಅವನ ಫೇಸು ಕೂಡ ತುಂಬ ಡಲ್ಲಾಗಿದೆ. ಸೊ ಇನ್ನು ಗೌರಿನ ಇಟ್ಟ ಮೇಲೆ ಗಣೇಶನ ಕೂಡ ತರೋಕ್ಕೆ ಎಲ್ಲ ಹುಡುಗರು ಬಂದರು. ನೋಡಿ ಎಷ್ಟು ಚೆನ್ನಾಗಿ ತರ್ತಿದ್ದಾರೆ.
पुरुषः सहस्राक्षः सहस्रपात् भूमिं विश्वतो
ನೀನು ಬಾರಪ್ಪ ಈ ಕಡೆ ಇಡ್ತಾರೆ.
एतावानस्य महिमा अतो जायापुरुषः
ಸೊ Ganesha ಹೇಗಿದೆ ನೋಡಿ. ನಿತಿನ್ಗೆ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಫುಲ್ಲು ಅವನೊಬ್ಬನೇ ಓಡಾಡಿರೋದ್ರಿಂದ ಫುಲ್ಲು ಟಯರ್ಡು ಆಗಿದ್ದ. ಆಮೇಲೆ ಸ್ವಲ್ಪ ಅವನಿಗೆ ಜ್ವರ ಕೂಡ ಬಂದುಬಿಟ್ಟಿದೆ. ಇನ್ನು Ganesha actually P O P Ganesha ಆಗಿದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಗಣೇಶನ ತುಂಬ ಹತ್ರದಿಂದ ನೋಡ್ಬೋದು. ಸೊ ಅದಕ್ಕೆ ಫುಲ್ಲು ಆ್ಯಕ್ಚುಲಿ ಬರೀ ಅದು ಮಣ್ಣಿನ ಕಲರ್ ಅಷ್ಟೇ ಇದ್ದಿದ್ದು, ಅದಕ್ಕೆ ಫುಲ್ಲು ಸ್ಟೋನ್ ವರ್ಕ್ ಎಲ್ಲ ತಂದು ಸ್ಟೋನ್ ಎಲ್ಲ ವರ್ಕ್ ಮಾಡಿದ್ದ ನಿತಿನು. ಸ್ಟೋನ್ ವರ್ಕ್ ಮಾಡಾದ್ಮೇಲಂತೂ ಗಣೇಶನ ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು. ಸೊ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವಿವಾಗ ಗೌರಿನ ತುಂಬ ಡೀಪಾಗಿ ಅಬ್ಸರ್ವ್ ಮಾಡಿ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ, ಎಷ್ಟು ಮುದ್ದು ಮುದ್ದಾಗಿದೆ ಅಂತ. ಯಾಕೆ ಹೇಳ್ತಿದ್ದೀನಿ ಅಂತ ಮತ್ತೆ ನೆಕ್ಸ್ಟ್ ನಿಮಗೆ ಹೇಳ್ತೀನಿ ಗೈಸ್. ಮತ್ತು ಗೌರಿ Ganesha ನೋಡಿದವರೆಲ್ಲ ತುಂಬ ಚೆನ್ನಾಗಿದೆ ಅಂತಲೂ ಕೂಡ ಹೇಳ್ತಿದ್ರು. ಇನ್ನು ಗೌರಿ ಸ್ಥಾಪನೆ ಮಾಡಾದಮೇಲೆ ಮತ್ತು ಗಣೇಶನ ಸ್ಥಾಪನೆ ಮಾಡಾದಮೇಲೆ ಸ್ವಲ್ಪ ಹಾರ ಎಲ್ಲ ಡೆಕೋರೇಟ್ ಮಾಡೋದಿತ್ತು. ಸೊ ಹಾರ ಅಂತೂ ಹಾರ ಅಂತೂ ಆಪಲಿಂದ ಸೊ ಆಪಲಲ್ಲೇ ಹಾರ ಬೇಕು ಅಂತ ಹೇಳಿ ಅವನು ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿದ್ದ. ಇನ್ನು ಪ್ರತಿಷ್ಠಾಪನೆ ಗೌರಿ ಮತ್ತು Ganesha ಎಲ್ಲ ಪ್ರತಿಷ್ಠಾಪನೆ ಆದಮೇಲೆ ಮತ್ತೆ ಒಂದು ಐದು ಜನ ಮುತ್ತೈದೆಯರ ಕೈಯಲ್ಲಿ ಸೊ ಪೂಜೆ ಮಾಡಿಸಿ Homa ಕೂಡ ರೆಡಿ ಮಾಡ್ತಾಯಿದ್ದಾರೆ. ಸೊ ಒಂದು ಟೈಮಲ್ಲಿ ಮನೇಲಿ ಎಷ್ಟೇ ಜನ ಹೆಣ್ಮಕ್ಳಿದ್ರೂ ಸಾಲಲ್ಲ ಅಂತ ಅನಿಸುತ್ತೆ. ಸೊ ಆ ಥರ ಆಗ್ಬಿಡುತ್ತೆ ಒಂದೊಂದ್ಸಲ. ನೋಡಿ, ನಮ್ಮ ಮನೇಲೇ ನಾವು ನಾಲ್ಕು ಜನ ಹೆಣ್ಮಕ್ಳಿದ್ದು ಆ ಪೂಜೆ ಟೈಮಲ್ಲಿ ಆ್ಯಕ್ಚುಲಿ ಪೂಜೆಯಲ್ಲಿ ಹೆಣ್ಮಕ್ಳೇ ಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಒಂದು ದೃಷ್ಟಿ ತೆಗಿಯೋಕ್ಕಾಗಲಿ ಮತ್ತು ಗೌರಿ ಪೂಜೆ ಮಾಡೋದಕ್ಕೆ ಸೊ ಹೆಣ್ಮಕ್ಳನ್ನ ಹುಡ್ಕೋ ಥರ ಆಗಿಬಿಟ್ಟಿತ್ತು. ಸೊ ಹಂಗೋ ಹಿಂಗೋ ಐದು ಜನ ಮುತ್ತೈದೆಯರನ್ನ ಕರೆಸ್ಕೊಂಡು ಹೋಮಕ್ಕಂತೂ ರೆಡಿ ಮಾಡಿಸ್ತಾ ಇದ್ದಾರೆ. ಸೊ ಹೋಮಕ್ಕೆ ಹಾಕೋಕ್ಕೂ ಮುಂಚೆ ಗೌರಿ ಪೂಜೆ ಮಾಡಿ ಮತ್ತು ಅದರಲ್ಲಿ ಏನೇನೋ ಸಾಮಾನಿಟ್ಟು ಆಮೇಲೆ ಪೂಜೆ ಮುಗಿಸ್ಕೊಂಡು ಹಾಕ್ತಾಯಿದ್ದಾರೆ. ಸೊ Ganesha ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಆ್ಯಕ್ಚುಲಿ ಫುಲ್ಲು ಡಿಸೈನ್ ಮಾಡಿರೋದು ನಿತಿನೇ. ಸೊ ಅವನೊಬ್ಬನೇ ಏನಪ್ಪ ಅಂತ ಹೇಳಿದ್ರೆ ಕೆಲವೊಮ್ಮೆ ಏನೂ ಮಾಡೋಕ್ಕಾಗಲ್ಲ, ಫ್ರೆಂಡ್ಶಿಪ್ಪಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಡುತ್ತೆ. ಹಾಗಾಗಿ ನೆಕ್ಸ್ಟ್ ಟೈಮ್ ಅದನ್ನು ಮಾಡ್ಕೊಳೋದು ಬೇಡ ಅವ್ರಿಗೆ ಅಂತ ನಾವು ಕೂಡ ಕನ್ವಿನ್ಸ್ ಮಾಡಿದ್ವಿ. ಸ್ವಲ್ಪ Ganesha ಇಡಬೇಕಾದ್ರೆ ಗಡಿಬಿಡಿಲಿ, ಸೊ ಇನ್ನೂ ಹುಡುಗರಲ್ವಾ, ಸೊ ಹಾಗಾಗಿ ಸ್ವಲ್ಪ ಕಿತ್ತಾಟಗಳಾಗ್ಬಿಟ್ಟಿತ್ತು. ಬಟ್ ಆಮೇಲೆ ಎಲ್ಲರೂ ನಾವು ದೊಡ್ಡವರೆಲ್ಲ ಸೇರಿ ಅದನ್ನು ಪ್ಯಾಚಪ್ ಮಾಡಿ Ganesha ಅಂತೂ ತುಂಬ ಚೆನ್ನಾಗಿ ಆಗಿದೆ. ನಾವೆಷ್ಟು ಎಂಜಾಯ್ ಮಾಡಿದ್ದೀವಿ ಅಂದರೆ ತುಂಬ ಲಾಂಗ್ ವಿಡಿಯೋಸ್ ಆಗಿರೋದ್ರಿಂದ ನಾನು ಅದನ್ನೇ ಪಾರ್ಟ್ ಒನ್ ಪಾರ್ಟ್ ಟು ಅಂತ ಮಾಡ್ತಾಯಿದ್ದೀನಿ. ಸೊ ಇದು ಆ್ಯಕ್ಚುಲಿ ಪಾರ್ಟ್ ಒನ್ ವ್ಲಾಗ್ ಆಗಿರುತ್ತೆ. ಪಾರ್ಟ್ ಟೂ ಅಲ್ಲಿ ಯಾವ್ಯಾವ ರೀತಿ ಎಂಜಾಯ್ ಮಾಡಿದ್ದೀವಿ, ಯಾರ್ಯಾರು ಡ್ಯಾನ್ಸ್ ಮಾಡಿದ್ದೀವಿ, ಮತ್ತು ತಮಟೆ ಸದ್ದಿಗೆ ಯಾರ್ಯಾರು ಹೆಂಗೆಂಗೆ ಕುಣ್ದಿದ್ದೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇನ್ನೇನು Homa ಕೂಡ ರೆಡಿ ಆಗ್ತಿದೆ ನೋಡಿ.
ವಿಶ್ವಾಸನಾಮ ಸಂವತ್ಸರೆ ದಕ್ಷಿಣಾಯನೆ ಶುಭಮಾಸೆ ಶುಭನಕ್ಷತ್ರೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಮ್ ಅಸ್ಯಃ ಸಕಲ ಭಕ್ತವೃಂದಸ್ಯ ಗರುಡಾದ್ರಿ ಯುವಕರ ಸಂಘವೃಂದಸ್ಯ ಸಹ ಕುಟುಂಬವರ್ಗಸ್ಯ ಹೇಳ್ಕೊಟ್ಟಂಗೆ ಹೇಳಿ. ಕ್ಷೇಮ, ಸ್ಥೈರ್ಯ, ಧೈರ್ಯ, ವೀರ್ಯ, ವಿಜಯ, ಅಭಯ, ಆಯುಹು, ಆರೋಗ್ಯ, ಸಕಲೈಶ್ವರ್ಯ, ಅಷ್ಟೈಶ್ವರ್ಯ, ಭೋಗೈಶ್ವರ್ಯ ಪ್ರಾಪ್ತ್ಯರ್ಥಂ ನವ ನವ ಜನಿತ ಸಂಚಿತ ಸೂಚಿತ ಆಗಾಮಿ ಆದಿಭೌತಿಕ ಆಧ್ಯಾತ್ಮಿಕ ತ್ರಿವಿಧ ತಾಪತ್ರಯ ನಿವಾರಣಾರ್ಥಂಚ ಮಮ ಕುಲ ಕಂಟಕಾದಿ ಸಕಲ ದೋಷ ನಿವಾರಣಾರ್ಥಂಚ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥಂಚ ಆದ್ಯಃ ಶ್ರೀ ಸ್ವರ್ಣಗೌರಿ ಪೂಜಾಂ ಶ್ರೀ ಮಹಾಗಣಪತಿ ಪೂಜಾಯ ನಮೋಸ್ತುತೆ.
ಕ್ಷೇಮ, ಸ್ಥೈರ್ಯ, ಧೈರ್ಯ, ವೀರ್ಯ, ವಿಜಯ, ಅಭಯ, ಆಯು, ಆರೋಗ್ಯ, ಸಕಲೈಶ್ವರ್ಯ, ಅಷ್ಟೈಶ್ವರ್ಯ, ಭೋಗೈಶ್ವರ್ಯ ಪ್ರಾಪ್ತ್ಯರ್ಥಂ ನವ ನವ ಜನಿತ ಸಂಚಿತ ಸೂಚಿತ ಆಗಾಮಿ ಆದಿಭೌತಿಕ ಆಧ್ಯಾತ್ಮಿಕ ತ್ರಿವಿಧ ತಾಪತ್ರಯ ನಿವಾರಣಾರ್ಥಂಚ ಮಮ ಕುಲ ಕಂಟಕಾದಿ ಸಕಲ ದೋಷ ನಿವಾರಣಾರ್ಥಂಚ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥಂಚ ಆದ್ಯಃ ಶ್ರೀ ಸ್ವರ್ಣಗೌರಿ ಪೂಜಾ ಶ್ರೀ ಮಹಾಗಣಪತಿ.
ಓಂ ಶ್ರೀ ಪಾರ್ವತಿ ದೇವತಾಭ್ಯೋ ನಮಃ. ಶ್ರೀ ಸ್ವರ್ಣಗೌರಿ ದೇವತಾಭ್ಯೋ ನಮಃ. ಓಂ ಭೂಃ ಸ್ವರ್ಣಗೌರಿ ದೇವತಮಾವಾಹಯಾಮಿ. ಓಂ ಭೂರ್ಭುವ ಸ್ವ ಸ್ವರ್ಣಗೌರಿ ದೇವತಮಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಪರಮಾನಂದ ಬೋಧಾಬ್ದೋ ನಿಮಗ್ನ ನಿಜಮೂರ್ತಯೇ ಸಾಂಗೋಪಾಂಗಮಿದಂ ಸ್ನಾನಂ ಕಲ್ಪಯಾಮಿ, ಪ್ರಸೀದ ಮೇ. ಶ್ರೀ ಸ್ವರ್ಣಗೌರಿ ದೇವತಾಭ್ಯೋ ನಮಃ. ಸ್ನಾನಂ ಸಮರ್ಪಯಾಮಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್. ಓಂ ಶ್ರೀ ಸ್ವರ್ಣಗೌರಿ ದೇವತಾಭ್ಯೋ ನಮಃ. ಭಸ್ಮಂ ಧಾರಯಾಮಿ. ಓಂ ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ.
ನಿಧಾನಕ್ಕೆ ನಿಧಾನಕ್ಕೆ ಹಂಗೆ ಬಡ್ಸ್ಕೊಳ್ಳಿ. ತುಪ್ಪ ಎಲ್ಲ ತೆಗ್ದೇನಮ್ಮ? ಬಿಡಿ ಬಿಡಿ. ಎಲ್ಲೆಲ್ಲ ಹಾಕಿರುತ್ತೆ ನಮ್ದೆಲ್ಲ ಅರ್ಶಿನ ಕುಂಕುಮ ಇಟ್ಕೊಳ್ಳಿ. ಓಂ ಅಗ್ನಯೇ ನಮಃ. ಓಂ ಪರಮಾನಂದಬೋಧಾಬ್ದೋ ನಿಮಗ್ನ ನಿಜಮೂರ್ತಯೇ ಸಾಂಗೋಪಾಂಗವಿಧಂಸ್ಥಾನಂ ಕಲ್ಪಯಾಮಿ ಪ್ರಸೀದ ಮೇ.
ಇಟ್ಕೊಂಡು ಫೋಟೋಸ್.
ಅನಾದಿಶಾಶ್ವತ ಶಾಂತಂ ಚೈತನ್ಯ
ಇಲ್ಲ, ಮನೆಗೆ ಹೋಗ್ತೀನಿ.
ವನಸ್ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಯ ಪೂರ್ವಾರ್ಕವಂದನಾ ಮೃತ್ಯೋರ್ಮುಕ್ಷೀಯಮಾಮೃತ ಆತೋ ರೋಚನೋ ರೋಚಮಾನಾಯ ಶೋಭನೋ ಶೋಭಮಾನ ಕಲ್ಯಾಣಃ.
ಹೋಗಲ್ಲಿ.
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಬಂಧನಾ ಮೃತ್ಯೋರ್ಮುಕ್ಷೀಯಮಾಮೃತಾ ಆತೋ ರೋಚನೋ ರೋಚಮಾನಾಯ ಶೋಭನೋ ಶೋಭಮಾನ ಕಲ್ಯಾಣಃ. ಹರಿದ್ರಾ ಕುಂಕುಮಚೂರ್ಣಂ ಲೇಪಯಾಮಿ. ಕುಂಕುಮಾ ಕಾಂಚಿತಾ ದಿವ್ಯಾ ಕಾಮಿನೇ ಕಾಮಸಂಭವಃ ಕುಂಕುಮೇನಾರ್ಚಿತೆ.
ಸೊ ಈಗಷ್ಟೇ Homa ಕೂಡ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ಈ ಕಡೆ ಸೈಡ್ ಹೆಣ್ಮಕ್ಳನ್ನು ಕುತ್ಕೋಬೇಕು ಅಂತ ಹೇಳಿದಾಗ ಅಕ್ಕ ಅಮ್ಮ ಇಬ್ಬರು ಕುತ್ಕೊಳ್ತಾಯಿದ್ರು. ಇನ್ನು ಅಮ್ಮನ ಕಾಲು ನೋವಾಗಿರೋದ್ರಿಂದ ಪಾಪ ಕೂರೋಕ್ಕೆ ತುಂಬಾ ಕಷ್ಟ ಆಗ್ತಿತ್ತು.
ಇನ್ನು ನಾನು ಆ್ಯಕ್ಚುಲಿ ಪಾಪುನ ಎತ್ಕೊಂಡಿರೋದ್ರಿಂದ ನಾನು ಲೋಕಿನೂ ನೀನು ಕೂತ್ಕೋ ಅಂತ ಹೇಳ್ತಾ ಇದ್ದೆ. ಲೋಕಿ ಆ್ಯಕ್ಚುಲಿ ನೀವು ನೋಡ್ಬೋದು, ನನ್ನ ವ್ಲಾಗಲ್ಲಿ ಫಾಲೋವರ್ಸ್ ಆಗಿರೋರಿಗೆ ಗೊತ್ತಾಗಿರುತ್ತೆ. ಸೊ ಲೋಕಿ ಆ್ಯಕ್ಚುಲಿ ಯಾವುದೋ ಪೂಜೆ ಈ ಥರದ್ರಲ್ಲೆಲ್ಲ ಕೂರಲ್ಲ. ನಾನು ಪಾಪುನ ಇಟ್ಕೊಂಡಿರೋದ್ರಿಂದ ಅಟ್ಲೀಸ್ಟ್ ನೀನಾದರೂ ಕೂತ್ಕೋ ಅಂತ ಹೇಳಿದೆ.
ಗಣಪತಿಗಂ ಹವಾಮಹೇ ಕವಿಂ ಕವೀನಾಪಮಸ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾ ಬ್ರಹ್ಮಣಸ್ಪತಃ ಆನಶೃಣ್ವನ್ನೋ ವಿವಿಚ್ಛಿದ ಸಾಧನಕಂ ಸ್ವಾಹಾ.
ಇನ್ನು ಲೋಕಿನೂ ಕೂತ್ಕೊಂಡು ಪೂಜೆ ಎಲ್ಲ ತುಂಬ ಚೆನ್ನಾಗಿ ಆಗ್ತಾಯಿದೆ. ಹೋಮ ಮುಗಿಸೋಷ್ಟರಲ್ಲಿ actually one hour one one hour ಒಂದೂವರೆ ಅವರ್ ಮೇಲೆ ಆಯಿತು. ಇದೇ ಫಸ್ಟ್ ಟೈಮ್ ಆ್ಯಕ್ಚುಲಿ ಅಕ್ಕ ಭಾವನೂ ಕೂತ್ಕೊಂಡಿರೋದು. ಸೊ ನಿತಿನೇ ಮಾಡ್ತಿರೋದ್ರಿಂದ ನಮ್ಮ ಮನೆಯವರೇ ಕೂತ್ಕೊಂಡು ಹೋಮ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ವಿ.
ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾವಮಸ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾ ಬ್ರಹ್ಮಣಸ್ಪತಃ ಆನಶೃಣ್ವನ್ನೋ ವಿವಿಚ್ಛಿದ ಸಾಧನಕಂ ಸ್ವಾಹಾ.
ಎಲ್ಲಾರನ್ನೂ ಮಾಡು, ನಿಂತಿರೋರ್ನ.
ಮಹಾಗಣಾಧಿಪತಿ ನಮಃ.
ಸುಮುಖಶ್ಚೇಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರ. ಓಂ ಶ್ರದ್ಧಾ ಮೇಧಾ ಯಶ ಪ್ರಜ್ಞಾ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಅವ್ಯವಾಗಣ. ಓಂ ನಮೋ ಇತಿ. ಆತ್ಮ ನಮಸ್ಕಾರ.
ಇನ್ನು ಹೋಮ ಮುಗಿಯೋಷ್ಟರಲ್ಲಿ ಋತ್ವಿಕು ಕೂಡ ಎದ್ದ. ಸೊ ಋತ್ವಿಕನ ಹೊಗೆ ಹೊಗೆ ಇರೋದ್ರಿಂದ ಅವನು ಕೂಡ ಅಳ್ತಿದ್ದ. ಅವನ್ನ ಸಮಾಧಾನ ಮಾಡಿಕೊಂಡು ಇನ್ನು ಪೂಜೆ ಎಲ್ಲ ಮುಗ್ದಿತ್ತು. ಹಾಗಾಗಿ ಎಲ್ಲರೂ ಅಕ್ಷತೆ ಹಾಕೋಕ್ಕೆ ಮಾಂತೇಶ ಅಕ್ಷತೆ ಕೊಟ್ಕೊಂಡು ನಿಂತಿದ್ದಾನೆ, ನೋಡ್ತಾ ಇರ್ಬೋದು. ಇನ್ನು ಪೂಜೆ ಎಲ್ಲ ಆದಮೇಲೆ ಅಕ್ಕ ಭಾವ ಮತ್ತು ಯಾರು ಹೋಮಕ್ಕೆ ಕೂತಿದ್ರು ಅವ್ರ ಕೈಯಲ್ಲೇ ಪೂಜೆ ಎಲ್ಲ ಮುಗಿಸಿ ಇನ್ನೇನು ಪ್ರಸಾದನೂ ಕೂಡ ಕೊಡಬೇಕಾಗಿತ್ತು. ಆ್ಯಕ್ಚುಲಿ ಪ್ರಸಾದ ಕೊಡೋದಕ್ಕೆ ನಾವು ಭಟ್ರಿಗೆ ಹೇಳಿದ್ವಿ, ಭಟ್ರು ಕೊಟ್ಟು ಕಳ್ಸೋದು ಸ್ವಲ್ಪ ತಡ ಆಯಿತು. ಹಾಗಾಗಿ ಪಕ್ಕದಲ್ಲೇ ರೇಖಾ ಅಕ್ಕ ಅಂತ ಇದ್ದಾರೆ. ಸೊ ಅವರು ಒಂದು ಸ್ವಲ್ಪ ಸಜ್ಜಿಗೆ ಮಾಡಿ ಕೊಟ್ಟಿದ್ದರು ಗಣಪತಿಗೆ. ಸೊ ಅದೇ ಪ್ರಸಾದನ ಫಸ್ಟು ನೈವೇದ್ಯಕ್ಕೆ ಇಟ್ಟು ಮನೇಲಿ ಕಾಳು ಉಸ್ಲಿ ಮಾಡಿದ್ವಿ, ಅದನ್ನೆಲ್ಲ ಇಟ್ಟು ಪೂಜೆ ಮುಗಿಸಿ ಫಸ್ಟ್ ಅದೇ ಕೊಟ್ಕೊಂಡ್ವಿ. ಇನ್ನು ಈಗ ಫೈನಲಿ ಪೂಜೆ ಅಂತೂ ಎಲ್ಲ ತುಂಬ ಚೆನ್ನಾಗಾಗಿ ನಾವು ಕೂಡ ತ್ರೀ ತೀರ್ಥ ಪ್ರಸಾದ ಎಲ್ಲ ತೊಗೊಂಡಿದ್ದೀವಿ. ತೀರ್ಥ ಪ್ರಸಾದ ಎಲ್ಲ ತಗೊಂಡಾದ್ಮೇಲೆ ಗಣೇಶನಿಗೆ ಏನು ನಾವು ನೈವೇದ್ಯಕ್ಕೆ ಇಟ್ಟಿದ್ವಿ, ಸೊ ಅದನ್ನು ಕೂಡ ಕೊಡೋಕ್ಕೂ ಮುಂಚೆ ಎಲ್ಲರೂ ಕೂಡ ನಾನು ಆಗಲೇ ಹೇಳಿದ್ನಲ್ಲ ಅಕ್ಷತೆ ಮತ್ತು ಹೂವು ಇಟ್ಟಿದ್ರು ಅಂತ. ಸೊ ಅದನ್ನೆಲ್ಲ ಒಬ್ಬೊಬ್ಬರೇ ಗಣೇಶನಿಗೆ ಮತ್ತು ಗೌರಮ್ಮಂಗೆ ಹಾಕಿ ಎಲ್ಲರೂ ಒಬ್ಬೊಬ್ಬರೇ ಪೂಜೆ ಎಲ್ಲ ಮುಗಿಸ್ಕೊಂಡು ಕೈ ಮುಗಿದು, ನಾವು ಎಕ್ಸ್ಪೆಕ್ಟೇಷನ್ನೇ ಮಾಡ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಾಗತ್ತೆ ಅಂಥೇಳಿ. ಸೊ ಅಷ್ಟು ಚೆನ್ನಾಗಾಗಿದೆ, ನಮಗಂತೂ ತುಂಬ ಖುಷಿ ಆಯಿತು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಏರಿಯಾದಲ್ಲಿರೋರೆಲ್ಲ ಹೆಣ್ಮಕ್ಳಾಗಿ ಇಷ್ಟೊಂದು ಚೆನ್ನಾಗಿ ಮಾಡಿದ್ದೀರಾ ಅಂತ ತುಂಬ ಅಪ್ರಿಸಿಯೇಷನ್ ಕೂಡ ಕೊಟ್ಟರು. ನನಗೂ ಕೂಡ ಖುಷಿ ಆಯಿತು. ಆಮೇಲೆ ಅಮ್ಮಂಗಂತೂ ತುಂಬ ಅಂದರೆ ತುಂಬಾ ಖುಷಿಯಾಗಿದೆ ಪೂಜೆ ನಾವೇ ಮಾಡಿದ್ದಕ್ಕೆ.
ಬಗೆಯಿಂದಲೇ ನಿಗಮಾಗಮಗಳು ಬಗೆ ಬಗೆ ಸುರಾರುಗಳ ತಾಳಿ ಪುರುಷತ್ವವನು ಸಿಳುತ್ತಲಿ ಮಸ್ತಕವ ಹೋಳು ಸಸ್ರವ ಮಾಡ್ದ ಪಾ ಕೊಟ್ಟಾನೋ ಗುರು ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನೋ ಗುರು ಯಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನೆಸರು ಶಿವನೆಂದು ಕರೀರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ಶ್ರೀ ಗಜಾನನ್ ಮಹಾರಾಜ್ ಕಿ. ಶಿವ ಸಾಂಬ ಜಯ ನಮಃ ಪಾರ್ವತಿ ಪತಿರ್ ಮಹಾದೇವ.
ಇನ್ನು ನೈವೇದ್ಯಕ್ಕೆ ಇಟ್ಟಿದ್ದ ಪ್ರಸಾದ ಎಲ್ರಿಗೂ ಕೊಟ್ಟು ನಾವು ಕೂಡ ಪ್ರಸಾದ ತಿಂದು, ಸೊ ನಮ್ಮ ಏರಿಯಾದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿದ್ದವರು, ಅವ್ರ ಹೆಸರು ಆ್ಯಕ್ಚುಲಿ ವೆಂಕಟೇಶ್ ಮೂರ್ತಿ ಸರ್ ಅಂತ ಹೇಳಿ. ಇನ್ನು ನನ್ನ ಕೂಡ ಅವ್ರು ಮಾತಾಡಿಸ್ತಾಯಿದ್ರು, ತುಂಬ ದಿನ ಆಗೋಗಿದೆ ನೋಡಿ ಅಂತ. ಇನ್ನು ಅವ್ರ ಹತ್ರ ಕೂಡ ಒಂದು ಜೊತೆ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಅವರು ಕೂಡ ಸ್ವಲ್ಪ ಹಣಕಾಸಿನ ಸಹಾಯ ಕೂಡ ಮಾಡಿದರು. ಸೊ ಅವ್ರಿಗೆಲ್ಲ ಸಹಾಯ ಆದಮೇಲೆ ಮಂಜು ಅವ್ರ ಬಗ್ಗೆ ಸ್ವಲ್ಪ ಸ್ಪೀಚ್ ಮಾಡ್ತಾಯಿದ್ದಾಳೆ ನೋಡಿ.
ಕಾರ್ಯಕ್ರಮಕ್ಕೆ ಕೀರ್ತಿ ತುಂಬಿದ ಕಾರ್ಯಕ್ರಮಕ್ಕೆ ವಿಶೇಷ ತಂದಿದ್ದಾರೆ. ಸೊ ಅವರ ಹಣಕಾಸಿನಲ್ಲಿ ಬೆಂಬಲಿಸಿದವರಿಗೆ ಸಣ್ಣ ಸನ್ಮಾನ ಮಾಡಬೇಕೆಂದು ಶ್ರೀ ಗರುಡಾದ್ರಿ ಯುವಕರ ಸಂಘದವರಿಗೆ ಪ್ರಾರ್ಥನೆ ಮಾಡ್ತೀನಿ.
ಕ್ಲಾಪ್ಸ್ ಮಾಡ್ರಿ ಎಲ್ಲ.
Thank you sir, ಸಮಯ ಕೊಟ್ಟು ಬಂದಿದ್ದಕ್ಕೆ.
ಇನ್ನು ಅವ್ರಿಗೆ ಸನ್ಮಾನ ಮಾಡಿ ಮುಗಿಸಿದ್ಮೇಲೆ ಮಂಜು ಕೂಡ ಸ್ವಲ್ಪ ಸ್ಪೀಚೆಲ್ಲ ಮುಗಿಸಿದ್ಮೇಲೆ ಇನ್ನು ಅಷ್ಟರಲ್ಲಿ ಪ್ರಸಾದ ಕೂಡ ಬಂತು. ಇನ್ನು ಪ್ರಸಾದ ಎಲ್ಲ ಬಂದಮೇಲೆ ಎಲ್ರಿಗೂ ಕೊಟ್ಟು ನಾವು ಕೂಡ ಬೆಳಗ್ಗೆಯಿಂದ ಸ್ವಲ್ಪ ಟಯರ್ಡ್ ಆಗಿದ್ವಿ. ಆ್ಯಕ್ಚುಲಿ ನಾನೇನು ಮಾಡಿಲ್ಲ, ಬಟ್ ಆದರೂ ಆ ಬಿಸಿಲಲ್ಲಿ ಋತ್ವಿಕ್ ನೋಡೋಷ್ಟು ನೋಡ್ಕೊಳೋಷ್ಟರಲ್ಲೇ ಟಯರ್ಡ್ ಆಯಿತು. ಇನ್ನು ಬೇರೆಯವ್ರಿಗೆಲ್ರಿಗೂ ಬಂದಿರೋರಿಗೆಲ್ಲ ಪ್ರಸಾದ ಕೊಟ್ಟು ಇನ್ನು ನಾವು ಫ್ಯಾಮಿಲಿ ಎಲ್ಲ ಒಂದು ಕಡೆ ಕೂತ್ಕೊಂಡು ಪ್ರಸಾದ ತಿಂತಾಯಿದ್ದೀವಿ. ಈ ಥರ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ. ಆ್ಯಕ್ಚುಲಿ ಇವರು ನನ್ನ ಕಸಿನ್ ಸಿಸ್ಟರ್ಸು. ಸೊ ಇನ್ನು ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು, ಸೊ ಅಲ್ಲೇ ನೀರು ಕೂಡ ಇದೆ ನೋಡ್ತಿರ್ಬೋದು. ಬಿಸಿಲಲ್ಲಂತೂ ಎಷ್ಟು ತಿಂತಿದ್ರು ಬೇಡ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಅದಕ್ಕೂ ಅದಕ್ಕೂ ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅಂತ ಅನ್ನಿಸ್ತಾಯಿತ್ತು ಬಿಸಿ ಬಿಸಿ ಇರೋದ್ರಿಂದ. ಸೊ ಕೇಳಿ ಬಿಡಬೇಕಾ ಬ್ಯಾಟಿಂಗ್ ಅಂದರೆ ನಾವಂತೂ ಸೊ ತುಂಬ ಚೆನ್ನಾಗಿ ಮಾಡ್ತೀವಿ. ಇನ್ನು ಎಲ್ಲರೂ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಕಾಲ ಕಳೆದಾದಮೇಲೆ ಇನ್ನೂ ಬರೋರು ತುಂಬ ಜನನೇ ಇದ್ದರು. ಅವ್ರಿಗೂ ಕೂಡ ಸ್ವಲ್ಪ ಸನ್ಮಾನ ಮಾಡೋದಿದೆ ಅಂತ ಹೇಳಿ ನಾ ತರುಣ್ ಮತ್ತು ನಿತಿನ್ ಇಬ್ಬರು ಸ್ವಲ್ಪ ಐಟಮ್ಸ್ ಏನೇನೋ ತರೋದಿತ್ತು, ಅದನ್ನು ತರಕ್ಕೆ ಹೊರಟರು. ಇನ್ನು ಅಷ್ಟರಲ್ಲಿ ತಮಟೆಯವರು ಕೂಡ ಬಂದರು. ಟೈಮ್ ಬಂದು ನಾಲ್ಕು ಗಂಟೆ ಆಗಿತ್ತು. ಬಂದ ತಕ್ಷಣ ಹುಡುಗರು ಒಂದೆರಡು ಏಟು ಹಾಕೇ ಬಿಡೋಣ ಅಂತ ಹಾಕ್ತಿದ್ದಾರೆ. ಇನ್ನು ಅವರೆಲ್ಲ ಆದಮೇಲೆ ನಾನು, ಮಂಜು, ನನ್ನ ಕಸಿನ್ ನೋಡಿ ಯಾವ ರೀತಿ ಆಡ್ತಿದ್ದೀವಿ.
ಸೊ ಇನ್ನು ನಾವೆಲ್ಲ ಕುಣ್ದಾದ್ಮೇಲೆ ಸಣ್ಣ ಮಕ್ಕಳು ಸ್ವಲ್ಪ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿದ್ರು. ಅವರು ಆ್ಯಕ್ಚುಲಿ ಫಸ್ಟ್ ಸಾಂಗ್ ಮಾತಾಡಿ ಮಾಡ್ತಾ ಇರೋದು ಬಂದು ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಸೊ ಈ ಸಾಂಗ್ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿ ಮಾಡ್ತಾಯಿದ್ದಾರೆ. ನೀವು ನೋಡ್ತಿರ್ಬೋದು ಎಷ್ಟು ಸೊ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಅದರಲ್ಲೂ ನನಗೆ ಮುಂದೆ ಮಾಡ್ತಿರೋ ಮಗು ತುಂಬಾ ಇಷ್ಟ ಆಯಿತು. ಯಾಕಂತ ಹೇಳಿದ್ರೆ ಸೊ ಸಣ್ಣ ಮಕ್ಕಳು ಪ್ರಾಕ್ಟೀಸ್ ಇದ್ದು ಮಾಡೋದೇ ಕಷ್ಟ, ಅಂಥದ್ರಲ್ಲಿ ಆ ಮಗು ವಿತೌಟ್ ಪ್ರಾಕ್ಟೀಸ್ ಮಾಡ್ತಾಯಿದ್ದಾಳೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ನೋಡ್ತಿರ್ಬೋದು ಸೊ ಎಷ್ಟು ಬೇಗ ಆ ಸ್ಟೆಪ್ಸ್ನ ಕೂಡ ಕವರ್ ಮಾಡ್ತಾಯಿದ್ದಾರೆ ಅಂತ. ಇನ್ನು ಅವ್ರದ್ದು ಒಂದು ಬ್ಯಾಚ್ ಆದಮೇಲೆ ಇನ್ನೂ ಒಂದು ಸಾಂಗಿಗೆ ಮಾಡ್ತಾಯಿದ್ದಾರೆ. ಸೊ ಅವು ಮಕ್ಕಳದೆಲ್ಲ ಡ್ಯಾನ್ಸ್ ಮುಗಿಸ್ಕೊಂಡು ಇನ್ನು ದೊಡ್ಡವರು ಕೂಡ ಆಡ್ತೀನಿ ಅಂತ ಹೇಳಿದ್ಲು. ಸೊ ನಮ್ಮ ಚಿಕ್ಕಮ್ಮ ಕೂಡ ಬರ್ತಾಯಿದ್ದಾರೆ ಹಿಂದೆ, ನೀವು ನೋಡ್ತಿರ್ಬೋದು ಹುಡುಗರೆಲ್ಲ ಡ್ಯಾನ್ಸ್ ನೋಡ್ಕೊಂಡಿದ್ರೆ. ಅವರು ಆ್ಯಕ್ಚುಲಿ ಅಮ್ಮನ ತಂಗಿ. ಅವರು ಕೂಡ ನಾವು ಮಾಡ್ತಿರೋದು ನೋಡಿ ತುಂಬಾ ಖುಷಿಪಟ್ಟರು. ಇನ್ನು ಅವರು ಸ್ವಲ್ಪ ಹೊತ್ತು ಡ್ಯಾನ್ಸ್ ಎಲ್ಲ ಮುಗಿಸಿದ್ಮೇಲೆ ಇನ್ನು ತರುಣ್ ಕೂಡ ನಾನು ಒಂದು ಡ್ಯಾನ್ಸ್ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾನೆ. ತರುಣ್ ಆ್ಯಕ್ಚುಲಿ ಡ್ಯಾನ್ಸ್ ಕ್ಲಾಸಲ್ಲಿ ಕೊರಿಯೋಗ್ರಫಿ ಕೂಡ ಮಾಡೋಕ್ಕೆ ಹೋಗ್ತಾನೆ. ಡ್ಯಾನ್ಸ್ ಅವನು ತುಂಬ ಚೆನ್ನಾಗಿ ಫಿನಿಶಿಂಗ್ ಕೂಡ ಕೊಡ್ತಾನೆ. ಇನ್ನು ಅವನು ಕೂಡ ಡ್ಯಾನ್ಸ್ ಎಲ್ಲ ಆದಮೇಲೆ ನಾವೊಂದು ಕಡೆ ಅಂತ ಒಂದು ಹಾಫ್ ಆನ್ ಅವರ್ ರೆಸ್ಟ್ ತೊಗೊಳೋಣ ಅಂಥೇಳಿ ತುಂಬ ಫನ್ನಿಯಾಗಿ ಮಾತಾಡ್ಕೊಂಡಿದ್ವಿ. ಯಾಕೆಂತ ಹೇಳಿದ್ರೆ ಇತ್ತೀಚೆಗೆ ಮದುವೆ ಆದಮೇಲೆ ನಿಮಗೆಲ್ಲ ಗೊತ್ತೇ ಇರುತ್ತೆ ಫ್ಯಾಮಿಲಿ ಅಂದರೆ ಹೇಗೆ ಅಂತ. ಸೊ ಮನೆ ಮಕ್ಕಳು ಇದೇ ಆಗೋಗಿರುತ್ತೆ. ಅಕ್ಕ ನೋಡ್ತಿರ್ಬೋದು ತರುಣ್ ತುಂಬ ಚೆನ್ನಾಗಿ ಆಡ್ತಿದ್ದಾನೆ ಅಂಥೇಳಿ ಅವನಿಗೆ ದುಡ್ಡು ಹಾಕ್ತಾಯಿದ್ಲು. ನಾವೆಲ್ಲ ರೇಗಿಸ್ತಿದ್ವಿ ಆ್ಯಕ್ಚುಲಿ ಅವಳಿಗೆ. ಇದೆಲ್ಲ ಒಂದು ಫನ್ ಅಲ್ವಾ ಅಷ್ಟೇ. ಸೊ ಅವಳು ಕೂಡ ನಾನು ರೇಗಿಸ್ತಾ ಇದ್ದೆ ಆ್ಯಕ್ಚುಲಿ, ಇನ್ನೂ ಹಾಕಿ ದುಡ್ಡು ನೋಟು ಅಂತ. ಸೊ ನೀನು ಕೊಡು ಅಂತ ನನ್ನ ರೇಗಿಸ್ತಾ ಇದ್ಲು. ಇದೆಲ್ಲ ಒಂದು ಫನ್ ಮೂಮೆಂಟ್ ಅಂತ ಅಂದ್ಕೊತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಇದರಲ್ಲಿ ಒಂದು ಶಾಕಿಂಗ್ ಕೂಡ ನಡೆದಿದೆ. ಅದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಕಂಟಿನ್ಯೂ ಮಾಡ್ತೀನಿ. ಸೊ ಈಗ ಇನ್ನೇನು ನನ್ನ ಅತ್ತೆ ಮಗಳು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ನೋಡ್ತಿರ್ಬೋದು. ಬ್ಯಾಂಗಲ್ ಬಂಗಾರಿ ಅಂತ ಮಾಡ್ತಿದ್ದಾಳೆ ಅವಳು. ಸೊ ಅವಳು ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡಾದಮೇಲೆ ನಾನು ಇಲ್ಲಿಗೆ ವ್ಲಾಗ್ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. So part one Ganesha vlog ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. Thank you.